ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ವಾರದ ಎರಡನೇ ಟಾಸ್ಕ್ ಕೂಡ ನೀಡಿದ್ದಾರೆ. ಈ ಒಂದು ಟಾಸ್ಕ್ ಜೇಡರ ಬಲೆ ಟಾಸ್ಕ್ ಆಗಿದೆ. ಈ ಒಂದು ಟಾಸ್ಕ್ನ ಯಾವ ರೀತಿ ಆಡೋದು, ಯಾರೆಲ್ಲ ಆಡ್ತಾ ಇದ್ದಾರೆ, ಸಂಪೂರ್ಣ ವಿವರ ವಿವರನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾರು ವಿನ್ ಆಗಬೇಕು ಅಂತ ಅನ್ಸುತ್ತೆ ಅವರ ಹೆಸರು ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆ ನೀವು ಅಪ್ಡೇಟನ್ನು ತಿಳ್ಕೊಬೇಕು ಅಂದರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದರೆ ಅಲ್ಲಿ ಯೂಟ್ಯೂಬ್ಗಿಂತ ಮುಂಚೆನೇ ನಿಮಗೆ ಅಪ್ಡೇಟ್ ಸಿಗುತ್ತೆ. ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ. ಹೌದು ಗೈಸ್, ಬಿಗ್ ಬಾಸ್ ಎರಡು ತಂಡಗಳನ್ನಾಗಿ ರಚಿಸಿದ್ದಾರೆ, ಗೊತ್ತಿರ್ಬೋದು. ಸೊ ಮೊದಲನೇ ತಂಡಕ್ಕೆ ಗಿಲ್ಲಿ ನಾಯಕ, ಆಪೋಸಿಟ್ ತಂಡಕ್ಕೆ ಅಶ್ವಿನಿ ಗೌಡರವರು ನಾಯಕಿಯಾಗಿದ್ದಾರೆ. ಈ ಇಬ್ಬರು ಕೂಡ ಆಪೋಸಿಟ್ ಟೀಮ್ನ ಉಸ್ತುವಾರಿ ಮಾಡಬೇಕಾಗಿರುತ್ತೆ. ಈ ಒಂದು ಜೇಡರ ಬಲೆ ಟಾಸ್ಕ್ನಲ್ಲಿ ಮೊದಲನೇ ಹಂತದಲ್ಲಿ ಆರು ಬಿಲ್ಲೆಗಳಿರುತ್ತವೆ. ಆ ಒಂದು ಬಿಲ್ಲೆಗಳನ್ನ ಇಬ್ಬರು ಲೇಡೀಸ್ಗಳು, ಅಂದರೆ ಒಂದೊಂದು ತಂಡದಿಂದ ಇಬ್ಬಿಬ್ಬರು ಲೇಡೀಸ್ ಏನಿದ್ದಾರೆ ಅವರು ಆ ಒಂದು ಬಿಲ್ಲೆನ ಗೂಟದ ಸಹಾಯದಿಂದ ಒತ್ತಿ ಇಟ್ಕೋಬೇಕಾಗಿರುತ್ತೆ. ಇಟ್ಕೊಂಡು ಅಲ್ಲಿ ಬಿಗ್ ಬಾಸ್ ಅವರು ಜೇಡರ ಬಲೆಯ ರೀತಿ ದಾರಗಳನ್ನ ಹೆಣೆದಿರ್ತಾರೆ. ಅದರಲ್ಲಿ ಆ ಒಂದು ಬಲೆಯನ್ನು ತಪ್ಪಿಸಿಕೊಂಡು ಆ ಒಂದು ಪೋಡಿಯಂ ಏನಿದೆ ಅವರಿಗೆ ಅಂತಲೇ ಒಂದು ಪೋಡಿಯಂ ಇಟ್ಟಿದ್ದಾರೆ. ಆ ಒಂದು ಪೋಡಿಯಂ ಮೇಲೆ ಆ ಒಂದು ಬಿಲ್ಲೆ ಏನಿದೆ ಆ ಒಂದು ಬಿಲ್ಲೆನ ಇಡಬೇಕಾಗಿರುತ್ತೆ. ಈ ರೀತಿ ಆರು ಬಿಲ್ಲೆನ ಯಾರು ತಗೊಂಡೋಗಿ ಇಡ್ ಅವರ ಮೊದಲನೇ ಹಂತ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಎರಡನೇ ಹಂತದಲ್ಲಿ ಒಂದು ಇಳಿಜಾರಿನ ರೂಪದಲ್ಲಿ ಒಂದು ಹಲಗೆ ಇಟ್ಟಿದ್ದಾರೆ. ಆ ಒಂದು ಹಲಗೆಯ ಹತ್ತಿರ ಉಸ್ತುವಾರಿಗಳ ಫೋಟೋಗಳನ್ನು ಇಟ್ಟಿದ್ದಾರೆ. ಅಂದರೆ ಒಂದೊಂದು ಫೋಟೋಗಳನ್ನು ಇಟ್ಟಿದ್ದಾರೆ. ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈಗ ಗಿಲ್ಲಿ ತಂಡ ಏನಾಡ್ತಾ ಇದೆ, ಆ ಒಂದು ತಂಡದ ಹತ್ರ ಅಶ್ವಿನಿ ಗೌಡರವರ ಫೋಟೋ, ಅಶ್ವಿನಿ ಗೌಡರವರ ತಂಡದ ಹತ್ರ ಗಿಲ್ಲಿಯ ಫೋಟೋ. ಈ ಒಂದು ಫೋಟೋವನ್ನು ಆ ಒಂದು ಬಿಲ್ಲೆಯ ಸಹಾಯದಿಂದ ಮೇಲಕ್ಕೆ ತಳ್ಳಿ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಯಾರು ಮೊದಲಿಗೆ ಆ ಒಂದು ಆ ಫೋಟೋವನ್ನು ಬೀಳಿಸ್ತಾರೆ ಅವರು ವಿಜೇತರಾಗ್ತಾರೆ ಅಂತ ಹೇಳಿದ್ದಾರೆ. ಈ ರೀತಿ ಈ ಒಂದು ಟಾಸ್ಕ್ನ ಆಡಲಿಕ್ಕೆ ಯಾರ್ಯಾರು ಆಡ್ತಿದ್ದಾರೆ ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗಿಲ್ಲಿ ತಂಡದಿಂದ ರಾಶಿಕಾ ಮತ್ತು ಕಾವ್ಯ ಆಡ್ತಾ ಇದ್ದಾರೆ. ಆಪೋಸಿಟ್ ಅಶ್ವಿನಿ ತಂಡದಿಂದ ರಿಷಾ ಮತ್ತು ಜಾನ್ವಿ ಆಡ್ತಾ ಇದ್ದಾರೆ. ಈ ಒಂದು ಹಂತದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಕಾವ್ಯ ಮತ್ತು ರಿಷಿಕಾ ಏನು ಆಡ್ತಾ ಇದ್ದಾರೆ, ಅವರು ತುಂಬ ವೇಗವಾಗಿ ಮೂರು ಆ ಒಂದು ಹಲಗೆಗಳೇನಿದ್ದಾವೆ ಆ ಒಂದು ಹಲಗೆಗಳ ಬಿಲ್ಲೆಗಳನ್ನ ಅತಿ ವೇಗವಾಗಿ ಇಟ್ಟಿರ್ತಾರೆ. ಸೊ ನಂತರ ಸೂರಜ್ ಏನಿದ್ದಾರೆ ಅವರು ಎರಡನೇ ಹಂತದಲ್ಲಿ ಆ ಒಂದು ಬಿಲ್ಲೆಗಳನ್ನ ಮೂರು ಬಿಲ್ಲೆಗಳನ್ನ ಬೇಗ ಮೇಲಕ್ಕೆ ಅವರು ಇಳಿಜಾರಿನ ಇಳಿಜಾರಿನ ರೂಪದಲ್ಲಿ ಮೇಲ್ಗಡೆಗೆ ಕಳಿಸಿರ್ತಾರೆ. ಇದೆಲ್ಲ ಆದ ನಂತರ ಧ್ರುವಂತ್ ಅವರು ಸ್ವಲ್ಪ ಲೇಟ್ ಮಾಡಿದರೂ ಕೂಡ ಲೇಟೆಸ್ಟಾಗೆ ಈ ಒಂದು ಟಾಸ್ಕ್ನ ಕಂಪ್ಲೀಟ್ ಮಾಡಿದ್ದಾರೆ. ಅತಿ ವೇಗವಾಗಿ ಗಿಲ್ಲಿರವರ ಫೋಟೋ ಏನಿದೆ ಆ ಒಂದು ಫೋಟೋವನ್ನು ಆ ಒಂದು ಬಿಲ್ಲೆಗಳ ಮೂಲಕ ತಳ್ಳಿ ಇಟ್ ಹಿಡಿದುಕೊಂಡು ಆ ಒಂದು ಫೋಟೋನ ಸ್ವಿಮ್ಮಿಂಗ್ ಪೂಲ್ ಒಳಗಡೆ ಬೀಳಿಸಿದ್ದಾರೆ. ಆದ್ದರಿಂದ ಈ ಒಂದು ಟಾಸ್ಕ್ನಲ್ಲಿ ಅಶ್ವಿನಿ ಗೌಡರವರ ಒಂದು ತಂಡ ಗೆದ್ದಿದೆ. ಹೌದು ಗೈಸ್, ಗಿಲ್ಲಿರವರ ತಂಡ ಗೆಲ್ಬೋದಿತ್ತು. ಕೊನೆಯ ಹಂತದಲ್ಲಿ ಸೂರಜ್ ಅವರ ಕೈಯಲ್ಲಿ ಆ ಒಂದು ಬಿಲ್ಲಿನ ಮೂರು ಬಿಲ್ಲಿನ ಬೇ ಮೇಲ್ಗಡೆ ಬೇಗ ಕಳಿಸಿರ್ತಾರೆ. ಬಟ್ ಕೊನೆ ಎರಡು ಬಿಲ್ಲನ್ನು ಅವ್ರ ಕೈ ತಳ್ಳಕ್ಕೆ ಆಗೋದಿಲ್ಲ. ಸೊ ಆದ್ದರಿಂದ ಆಪೋಸಿಟ್ ತಂಡ ಈ ಒಂದು ಟಾಸ್ಕ್ನಲ್ಲಿ ಗೆದ್ದಿದೆ. ಈ ಒಂದು ಟಾಸ್ಕ್ನ ಸಂದರ್ಭದಲ್ಲಿ ಗಿಲ್ಲಿ ಮತ್ತು ಅಶ್ವಿನಿ ನಡುವೆ ಜೋರಾದ ಜಗಳ ನಡೆದು ಯಾರು ವಿನ್ ಆದರು ಅಂತ ಅನೌನ್ಸ್ ಕೂಡ ಇನ್ನೂ ಮಾಡಿಲ್ಲ ಅಂತಲೇ ಹೇಳ್ಬೋದು. ಆದ್ದರಿಂದ ಬಿಗ್ ಬಾಸ್ ಕೋಪಗೊಂಡು ಏನೋ ಒಂದು ಶಿಕ್ಷೆ ಕೊಟ್ಟಿದ್ದಾರೆ, ಬಟ್ ಅದು ಏನು ಅಂತ ಗೊತ್ತಾಗಿಲ್ಲ. ಸೊ ಆ ಒಂದು ಶಿಕ್ಷೆ ಏನು ಎಂತು ಎಲ್ಲನೂ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. Okay friends, bye.